ಪ್ರೀತಿಯ S S L C ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ S S L C ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ಭಾಷೆ ಕನ್ನಡ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಅಂಕದ ಪ್ರಶ್ನೆಗಳ ಒಂದು ವಿಶ್ಲೇಷಣೆಯನ್ನು ನಾನು ಮಾಡ್ತಾ ಇದ್ದೇನೆ. ಇದು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಉಪಯೋಗವಾಗಬಹುದು. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇದೆ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ನಿಮ್ಮ ಆಯ್ಕೆಗಳು ನಾಲ್ಕಿದೆ. ಎ ಇಪ್ಪತ್ತ ಐದಿದೆ, ಬಿ ಒಂಬತ್ತು, ಸಿ ಐದು, ಡಿ ಹತ್ತು ಇದೆ. ಇಲ್ಲಿ ಸರಿಯಾದ ಉತ್ತರ ಐದು. ಅನುನಾಸಿಕ ಅಕ್ಷರಗಳ ಸಂಖ್ಯೆ ಐದು. ಇಪ್ಪತ್ತೈದು ಅಂದರೆ ಅದು ವರ್ಗೀಯ ವ್ಯಂಜನಗಳು, ಒಂಬತ್ತು ಅಂದರೆ ಅದು ಅವರ್ಗೀಯ ವ್ಯಂಜನಗಳು, ಹತ್ತು ಅನ್ನೋದು ಅಲ್ಪಪ್ರಾಣ ಮತ್ತು ಮಹಾಪ್ರಾಣ. ಸರಿಯಾದ ಉತ್ತರ ಐದು. ಇನ್ನು ಎರಡನೇ ಪ್ರಶ್ನೆ, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಆದೇಶ ಸಂಧಿ. ಯಾಕಂದ್ರೆ ಮೈದೋರು ಈ ಒಂದು ಪದವನ್ನ ಬಿಡಿಸಿ ಬರೆದಾಗ ನೋಡಿ, ಮೈ ಪ್ಲಸ್ ತೋರು, ಇಲ್ಲಿ ಥೋ ಅಕ್ಷರದ ಬದಲಿಗೆ ಇಲ್ಲಿ ದೋ ಎನ್ನುವಂಥ ಅಕ್ಷರದ ಬ ಅಕ್ಷರ ಬಂದಿದೆ. ಅಂದರೆ ತಾ ಅಕ್ಷರದ ಬದಲಿಗೆ ದಾ ಬಂದರೆ, ಕಾದ ಬದಲಿಗೆ ಗಾ ಬಂದರೆ ಇದೆಲ್ಲವನ್ನ ನಾವು ಆದೇಶ ಸಂಧಿ ಅಂತ ಕರಿತೇವೆ. ಕ ತ ಪ ಇದರ ಬದಲಿಗೆ ಘ ದ ಬ ಬಂದಾಗ ಅದು ಆದೇಶ ಸಂಧಿ ಅಂತ ನಿಮ್ಮ ಶಿಕ್ಷಕರು ಹೇಳಿರ್ತಾರೆ. ಸರಿಯಾದ ಉತ್ತರ ಆದೇಶ ಸಂಧಿ. ಆಗಮ ಸಂಧಿಯಲ್ಲಿ ಯಾ ಮತ್ತು ವಾ ಬರುತ್ತೆ. ಶಾಲೆಯನ್ನು, ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಅಲ್ಲಿ ಆ ಅಕ್ಷರದ ಬದಲಿಗೆ ಯಾ ಬರುವಂಥದ್ದು. ಮತ್ತು ಮರವನ್ನು, ಮರ ಪ್ಲಸ್ ಅನ್ನು, ಅದನ್ನು ಅದು ಸಂಧಿ ಪದವಾದಾಗ ಮರವನ್ನು, ನೋಡಿ ಅಲ್ಲಿ ವಾ ಎನ್ನುವಂಥ ಅಕ್ಷರ ಬಂದಿದೆ. ಯಾ ಮತ್ತು ವಾ ಬಂದಾಗ ಅದು ಆಗಮ ಸಂಧಿ ಆಗುತ್ತೆ. ಗುಣಸಂಧಿಯಲ್ಲಿ ಎ, ಓ ಮತ್ತು ಅರ್ಕಾರಗಳು ಬರುವಂಥದ್ದು. ಉದಾಹರಣೆಗೆ ಮಹೇಶ, ಕಲೋಪಾಸಕ ಮತ್ತು ಮಹರ್ಷಿ, ಈ ರೀತಿ ಪದಗಳನ್ನು ಗುಣಸಂಧಿಯಲ್ಲಿ ನೋಡ್ತೇವೆ. ಇನ್ನು ಎಣ್ಸಂಧಿಯಲ್ಲಿ ಅತ್ಯವಸರ, ಅತಿ ಪ್ಲಸ್ ಅವಸರ ಇತ್ಯಾದಿ, ಇತಿ ಪ್ಲಸ್ ಆದಿ, ಈ ರೀತಿ ಪದಗಳನ್ನು ಎಣ್ಸಂಧಿಯಲ್ಲಿ ನಾವು ನೋಡ್ತೇವೆ. ಇದು ಮೈದೋರು ಎನ್ನುವಂಥ ಪದ ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಇನ್ನು ಬಹಳ ಸರಳವಾದಂತಹ ಒಂದು ಪ್ರಶ್ನೆ ಇದೆ. ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ನೋಡಿ ಅಲ್ಲಿ ವಿವರಣೆ ಅಂತ ಕೊಟ್ಟಿದ್ದಾರೆ, ಆದ್ದರಿಂದ ಇದು ವಿವರಣಾತ್ಮಕ ಚಿಹ್ನೆ. ಬಹಳ ಸರಳವಾಗಿ ಉತ್ತರ ಬರಿಬಹುದು. ಇನ್ನು ಬಹಳ ಸರಳವಾಗಿ ನೀವು ಲೇಖನ ಚಿಹ್ನೆಯನ್ನ ಯೋಚನೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಪೂರ್ಣ ವಿರಾಮ ಒಂದು ವಾಕ್ಯದ ಕೊನೆಯಲ್ಲಿ ಅಂತ ಬಂದಾಗ ಅದು ಪೂರ್ಣ ವಿರಾಮ. ಭಾವಸೂಚಕ ಅಲ್ಲಿ ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಈ ರೀತಿ ಭಾವನೆಗಳು ಬಂದಾಗ ಭಾವಸೂಚಕ. ಪ್ರಶ್ನೆ ಅಂತ ಬಂದಾಗ ಅದು ಪ್ರಶ್ನಾರ್ಥಕ. ಇನ್ನು ಮೆಲ್ವಾತು, ಮೆಲ್ವಾತು ಅಂದರೆ ಮೆಲ್ಲಿತು ಪ್ಲಸ್ ಮಾತು, ಅಂದರೆ ಮೆಲ್ಲನೆ ಮಾತಾಡ್ತಾ ಇದ್ದಾರೆ. ಇದು ತತ್ಪುರುಷ ಸಮಾಸ ಅಲ್ಲ, ಅಂಶಿ ಸಮಾಸ ಅಲ್ಲ, ಕ್ರಿಯಾ ಸಮಾಸವೂ ಅಲ್ಲ. ಸರಿಯಾದ ಉತ್ತರ ಕರ್ಮಧಾರಯ ಸಮಾಸ. ವಿಶೇಷಣ ಮತ್ತು ವಿಶೇಷಿಯ ಭಾವ ಸಂಬಂಧದಿಂದ ಒಂದು ಸಮಾಸ ಉಂಟಾದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಕರಿತೇವೆ. ಉದಾಹರಣೆಗೆ ಇಲ್ಲಿ ಮೊದಲು ಪೂರ್ವ ಪದದಲ್ಲಿ ಗುಣವಾಚಕ ಬರುತ್ತೆ, ಉತ್ತರ ಪದ ನಾಮಪದವಾಗಿರುತ್ತೆ. ಅಂದರೆ ಮೆಲ್ಲಿತು ಅಂದರೆ ಮೆಲ್ಲೆ ಅಂತ ಅರ್ಥ, ಅದು ಒಂದು ಸ್ವಭಾವ ಗುಣವನ್ನು ಹೇಳುವಂಥದ್ದು. ಅದೇ ರೀತಿ ಹೊಸಗನ್ನಡ, ಹೆಮ್ಮರ ಈ ರೀತಿ ಪದಗಳನ್ನು ಕರ್ಮಧಾರೆ ಧಾರೆಯ ಸಮಾಸಕ್ಕೆ ನಾವು ಉದಾಹರಣೆಯಾಗಿ ಕೊಡಬಹುದು. ತತ್ಪುರುಷ ಸಮಾಸ ಉದಾಹರಣೆಗೆ ಬೆಟ್ಟದಾವರೆ, ಅರಮನೆ, ತಲೆನೋವು ಈ ರೀತಿ ಪದಗಳನ್ನು ನಾವು ನೋಡ್ಬೋದು. ಯಾಕೆಂದರೆ ಪೂರ್ವ ಮತ್ತು ಉತ್ತರ ಪದ ನಾಮಪದವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ಅಂಶಿ ಸಮಾಸ ಅಂದರೆ ಅಂಶ ಅಂಶಗಳ ಭಾವ ಸಂಬಂಧದಿಂದ ಉಂಟಾಗುವಂಥ ಸಮಾಸ. ಬಹಳ ಸರಳವಾಗಿ ಹಿಂದಲೆ, ಮುಂದಲೆ, ಕಡೆಗಣ್ಣು, ತುದಿಮೂಗು, ನಡುರಾತ್ರಿ ಈ ರೀತಿ ಪದಗಳನ್ನು ನೀವು ನಿಮ್ಮ ಪಠ್ಯಪುಸ್ತಕದಲ್ಲಿ ನೋಡಬಹುದು. ಕ್ರಿಯಾ ಸಮಾಸದಲ್ಲಿ ಪೂರ್ವಪದ ದ್ವಿತೀಯ ವಿಭಕ್ತಿಯ ನಾಮಪದ, ಉತ್ತರ ಪದ ಕ್ರಿಯಾಪದವಾಗಿರುತ್ತೆ. ಉದಾಹರಣೆಗೆ ಮರ ಕಡಿ ಅಂತಿದ್ದಾಗ ಮರವನ್ನು ಪ್ಲಸ್ ಕಡಿ, ಕಡಿ ಅನ್ನೋದು ಒಂದು ಕ್ರಿಯಾಪದ, ಮರವನ್ನು ಅನ್ನೋದು ದ್ವಿತೀಯ ವಿಭಕ್ತಿಯನ್ನು ಒಳಗೊಂಡಿರುವಂತಹ ನಾಮಪದ. ಇನ್ನು ಐದನೇ ಪ್ರಶ್ನೆಯನ್ನು ಗಮನಿಸಿ. ಅತ್ತಣಿಂ ಎಂಬುದು ಈ ವಿಭಕ್ತಿಯ ಪ್ರತ್ಯಯ. ಅತ್ತಣಿಂ ಅನ್ನೋದು ಹಳೆಗನ್ನಡ, ಇದು ಪಂಚಮಿ ವಿಭಕ್ತಿಯ ಪ್ರತ್ಯಯ. ಹೊಸಗನ್ನಡದಲ್ಲಿ ದೆಸೆಯಿಂದ ಅಂತ ಬರುತ್ತೆ, ಹಳೆಗನ್ನಡದಲ್ಲಿ ಅತ್ತಣಿಂ ಅಂತ ಬರುತ್ತೆ. ಪ್ರಥಮ ಹಳೆಗನ್ನಡದಲ್ಲಿ ಪ್ರಥಮ ಮ ಆಗಿರುತ್ತೆ, ತೃತೀಯ ತೃತೀಯ ಇಂ ಆಗಿರುತ್ತೆ, ಸಪ್ತಮಿ ಒಳ್ಳಾಗಿರುತ್ತೆ, ಪಂಚಮಿ ಅನ್ನೋದು ಅತ್ತಣಿಂ. ಇದನ್ನು ನೀವು ಕಲಿಯಬೇಕಾಗುತ್ತೆ. ಹಳೆಗನ್ನಡದಲ್ಲಿ ಪ್ರಥಮ ಮ, ದ್ವಿತೀಯ ಅಂ, ತೃತೀಯ ಇಂ, ಚತುರ್ಥಿ ಹಳೆಗನ್ನಡದಲ್ಲೂ ಹೊಸಗನ್ನಡದಲ್ಲೂ ಒಂದೇ ರೀತಿ ಇರುತ್ತೆ, ಗೆ ಇಗೆ ಕೆ. ಚತುರ್ಥಿ ಗೆ ಇಗೆ ಕೆ ಆದರೆ ಪಂಚಮಿ ಅತ್ತಣಿಂ, ಹೊಸಗನ್ನಡದಲ್ಲಿ ದೆಸೆಯಿಂದ. ಷಷ್ಠಿ ಆ, ಇದು ಹೊಸಗನ್ನಡದಲ್ಲೂ ಹಳೆಗನ್ನಡದಲ್ಲೂ ಒಂದೇ ರೀತಿ ಇರುತ್ತೆ, ಆ ಆ. ಇನ್ನು ಸಪ್ತಮಿಯಲ್ಲಿ ಒಳ್ಳು ಬರುತ್ತೆ, ಹಳೆಗನ್ನಡದಲ್ಲಿ ಹೊಸಗನ್ನಡದಲ್ಲಿ ಅಲ್ಲಿ ಅನ್ನೋದಾಗಿ ಪ್ರತ್ಯಯ ಬರುತ್ತೆ. ಇನ್ನು ಆರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಮಿಶ್ರವಾಕ್ಯ. ಬಹಳ ಸರಳ. ಸಾಮಾನ್ಯ ವಾಕ್ಯ ಒಂದು ಸ್ವತಂತ್ರವಾಗಿರುವಂತಹ ವಾಕ್ಯ, ಅದು ಸಾಮಾನ್ಯ ವಾಕ್ಯ. ಸಂಯೋಜಿತ ವಾಕ್ಯದಲ್ಲಿ ಉಪವಾಕ್ಯಗಳಿಂದ ಕೂಡಿರುವಂಥ ವಾಕ್ಯ, ಅಲ್ಲಿ ಉಪವಾಕ್ಯಗಳು ಅಂತ ಬಂದರೆ ಅದು ಸಂಯೋಜಿತ ವಾಕ್ಯ. ಸ್ವತಂತ್ರವಾಗಿರುವಂಥ ವಾಕ್ಯ ಸಾಮಾನ್ಯ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಮಿಶ್ರವಾಕ್ಯ. ಇನ್ನು ಸಂಯೋಜಿತ ವಾಕ್ಯದಲ್ಲಿ ಮಧ್ಯದಲ್ಲಿ ಅರ್ಧ ವಿರಾಮ ಲೇಖನ ಚಿಹ್ನೆಯನ್ನು ನೀವು ನೋಡ್ತೀರಾ. ಇಲ್ಲಿ ಸಂಯುಕ್ತ ವಾಕ್ಯ ಅನ್ನೋದು ನಿಮ್ಮ ಪಠ್ಯಪುಸ್ತಕದಲ್ಲಿ ಇಲ್ಲ.
ಇನ್ನು ಸಂಬಂಧಿ ಪದ ಪರ್ವತ. ಪರ್ವತ ಅನ್ನೋದು ರೂಢನಾಮ, ಸಹದೇವ ಅನ್ನೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ನಾಮಪದಗಳನ್ನು ನೀವು ಬರಿಬೇಕು. ಕೆಲವು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಪರ್ವತ ರೂಢನಾಮ, ಸಹದೇವ ಯಾವುದೋ ಸಂಧಿಯ ಹೆಸರನ್ನು ಬರೀತಾರೆ ಅಥವಾ ಸಮಾಸವನ್ನು ಬರೀತಾರೆ, ಬೇರೆ ಬೇರೆ ರೀತಿಯಾಗಿ ಉತ್ತರಗಳನ್ನು ಬರೀತಾರೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಮೊದಲ ಎರಡು ಪದಗಳಿಗೆ ಯಾವ ಸಂಬಂಧ ಇದೆಯೋ ಅದೇ ರೀತಿ ಮೂರನೇ ಪದಕ್ಕೆ ಸರಿಹೊಂದುವಂತಹ ಪದವನ್ನು ಬರೀರಿ ಅಂತೇಳಿ. ಅಂದರೆ ಇದೇ ರೀತಿಯಾಗಿ ಇಲ್ಲಿ ನಾಮಪದ ಕೇಳಿದ್ರೆ ನೀವು ನಾಮಪದವನ್ನು ಬರಿಬೇಕು, ಕ್ರಿಯಾಪದವನ್ನು ಕೇಳಿದ್ರೆ ಕ್ರಿಯಾಪದ ಬರಿಬೇಕು, ಸಂಧಿ ಕೇಳಿದ್ರೆ ಸಂಧಿ, ಸಮಾಸ ಕೇಳಿದ್ರೆ ಸಮಾಸ, ದ್ವಿರುಕ್ತಿ ಜೋಡುನುಡಿ ಕೇಳಿದ್ರೆ ದ್ವಿರುಕ್ತಿ ಜೋಡುನುಡಿಗೆ ಸಂಬಂಧಪಟ್ಟಂಥ ಪದವನ್ನು ಬರಿಬೇಕು. ನೋಡಿ, ರೂಢನಾಮ, ಪರ್ವತ ಅನ್ನೋದು ರೂಢನಾಮ ಆದರೆ ಸಹದೇವ ಅನ್ನೋದೇನು? ಇದು ಅಂಕಿತನಾಮ. ಸಹದೇವ ಅನ್ನುವಂಥದ್ದು ಅಂಕಿತನಾಮ. ಸಹದೇವ ಅನ್ನೋದು ಒಂದು ಹೆಸರು, ಮೈಸೂರು, ಬೆಂಗಳೂರು ನಗರಗಳಿಗಿರುವಂಥ ಹೆಸರು, ಅದೇ ರೀತಿ ವ್ಯಕ್ತಿಗಳಿಗಿರುವಂಥ ಹೆಸರುಗಳೆಲ್ಲವೂ ಕೂಡ ಅಂಕಿತನಾಮ. ಮೊತ್ತ ಮೊದಲು, ಮೊದಲು ಪ್ಲಸ್ ಮೊದಲು, ಇದು ದ್ವಿರುಕ್ತಿ. ಸತಿಪತಿ, ನೋಡಿ ಸತಿಯೂ ಬೇರೆ ಪತಿಯೂ ಬೇರೆ, ಎರಡಕ್ಕೂ ಬೇರೆ ಬೇರೆ ಅರ್ಥ ಇದೆ. ಇದನ್ನು ನಾವು ಜೋಡು ನುಡಿ ಅಂತ ಕರಿತೇವೆ. ಸತಿಪತಿ ಅನ್ನೋದು ಜೋಡು ನುಡಿ. ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಇಲ್ಲಿ ದ್ವಿರುಕ್ತಿಯನ್ನು ಕೇಳಬಹುದು ಬಹುಶಃ. ಇಲ್ಲಿ ಜೋಡು ನುಡಿಯನ್ನು ಕೇಳಿ ಇಲ್ಲಿ ದ್ವಿರುಕ್ತಿಯನ್ನು ಕೇಳಬಹುದು. ಇನ್ನು ಕಾರ್ಯ ಕಜ್ಜ, ಯಶ ಇದು ಜಸ, ಯಶ ಜಸ ಅಂತ ಆಗುತ್ತೆ. ಚೆನ್ನಾಗಿ ಅನ್ನೋದು ಸಾಮಾನ್ಯ ಅರ್ಥಕವ್ಯಯ, ಚೆನ್ನಾಗಿ ಅನ್ನೋದು ಸಾಮಾನ್ಯ ಅರ್ಥ ಕಾವ್ಯಯ. ಆದರೆ ಅಯ್ಯೋ ಅನ್ನೋದೇನು? ನೋಡಿ, ಅಯ್ಯೋ ಅನ್ನೋದು ಒಂದು ಭಾವನೆ ಅಲ್ವಾ, ಆದ್ದರಿಂದ ಇದು ಭಾವಸೂಚಕಾವ್ಯಯ. ಅಯ್ಯೋ ಅನ್ನೋದು ಭಾವಸೂಚಕಾವ್ಯಯ. ಇಲ್ಲಿ ನಿಮ್ಮ ಅವ್ಯಯಗಳನ್ನು ಚೆನ್ನಾಗಿ ನೀವು ಕಲ್ತ್ಕೊಳ್ಳಿ. ನೋಡಿ, ಅಲ್ಲಿ ನಿಶ್ಚಯಾರ್ಥದಲ್ಲಿ ಅವ್ಯಯವನ್ನು ಅವಾಧಾರಣಾರ್ಥ ಕಾವ್ಯ ಅಂತ ಕರೀತಾರೆ. ಅದುವೇ, ಅವನೇ, ಇವಳೇ ಅನ್ನೋ ರೀತಿಯಲ್ಲಿ. ಅದೇ ರೀತಿ ಕ್ರಿಯೆ ನಡೆದ ರೀತಿಯನ್ನ ಹೇಳುವಂಥ ಅವ್ಯಯ ಸಾಮಾನ್ಯಾರ್ಥ ಕಾವ್ಯ. ಅಂದರೆ ಸೊಗಸಾಗಿ, ಚೆನ್ನಾಗಿ, ಮೆಲ್ಲನೆ, ಇದೆಲ್ಲವೂ ಕೂಡ ಸಾಮಾನ್ಯಾರ್ಥ ಕಾವ್ಯ. ಹೀಗೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಉದಾಹರಣೆ ಇದೆ, ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಇನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾಷೆ ವಿಚಾರ ವಿನಿಮಯ ನಡೆಸುವುದಕ್ಕೆ ಮತ್ತು ವ್ಯವಹರಿಸುವುದಕ್ಕೆ ಸಾಧನವಾಗಿದೆ ಅಂತ ಬಹಳ ಸರಳವಾಗಿ ಬರಿಬಹುದು. ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ? ಗಡಿ ಪ್ರದೇಶದಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ವಿಮಾನ ದಾಳಿಯಿಂದ ರಕ್ಷಣೆ ಪಡೆಯಲು ಪಾಲಿಸಲಾಗುತ್ತದೆ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ತನ್ನ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು ಅಂತ ಬರಿಬೇಕು. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯಾರ್ಥಿಯಾಗಿ ಬಂದನು.
ಇನ್ನು ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ತಮಗೆ ಇಷ್ಟ ಬಂದ ಕೆಲಸವನ್ನು ಮಾಡಲು ವ್ಯಕ್ತಿಗೆ ಅವಕಾಶವಿರುವುದನ್ನು ಕ್ರಿಯಾ ಸ್ವಾತಂತ್ರ್ಯ ಎಂದು ಕರೆಯುತ್ತೇವೆ. ಬಹಳ ಸರಳವಾಗಿ ನೀವು ಹದಿನೇಳಕ್ಕೆ ಹದಿನೇಳು ಅಂಕಗಳನ್ನು ಈ ಒಂದು ಅಂಕದ ಪ್ರಶ್ನೆಗಳಲ್ಲಿ ಗಳಿಸಬಹುದು. ಚೆನ್ನಾಗಿ ಅಭ್ಯಾಸ ಮಾಡಿ.